ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವ ವಿಚಾರದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ, ಕಂಟೆಂಟ್ ಏನಿದೆ ಅಂತ ನಿಮಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, PDO ಅಂದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ನೇಮಕಾತಿಯ ಬಗ್ಗೆ, ಎಷ್ಟು ಹುದ್ದೆಗಳಿದ್ದಾವೆ, ಓವರಾಲ್ ಎಷ್ಟು ಹುದ್ದೆಗಳಿದ್ದಾವೆ, ಯಾವ ಜಿಲ್ಲೆಯಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ, ಯಾವಾಗ ನೋಟಿಫಿಕೇಷನ್ ಆಗುತ್ತೆ, ಸೊ ಇದಕ್ಕೆ ಏನು ಕ್ವಾಲಿಫಿಕೇಷನ್ ಇರಬೇಕು, ಹಾಗೆಯೇ ಒಂದು ಸ್ಟಡಿ ಟಿಪ್ಸ್ ಆಗಿರ್ಬೋದು, ವಯೋಮಿತಿ ಆಗಿರ್ಬೋದು, ಜೊತೆಗೆ ಎಕ್ಸಾಮ್ನ ಒಂದು ಪ್ಯಾಟ್ರನ್ ಆಗಿರ್ಬೋದು, ಯಾರೆಲ್ಲ ಅರ್ಜಿಯನ್ನು ಹಾಕ್ಬೋದು. ಸೊ ಇದೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸೊ ಸ್ನೇಹಿತರೆ, 2024ರಲ್ಲಿ ಏನು PDO exam ಆಯಿತು, ಅದಾದಮೇಲಿಂದ ಕೆಲವೊಂದಷ್ಟು ಕಾರಣಗಳಿಂದ ಎಲ್ಲ ಒಂದು ಹುದ್ದೆಗಳ ನೇಮಕಾತಿಯನ್ನು ಸ್ಥಗಿತಗೊಳಿಸಿದ್ರು. ಸೊ ಇವಾಗ ಎಲ್ಲ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಇವಾಗ ಮತ್ತೆ ರಿಕ್ರೂಟ್ಮೆಂಟ್ಗಳನ್ನು ಆರಂಭ ಮಾಡ್ತಿದ್ದಾರೆ. ಟೀಚರ್ಸ್ ಪೋಸ್ಟ್ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, PDO ಆಗಿರ್ಬೋದು, ಸೊ ಬಹಳಷ್ಟು ಹುದ್ದೆಗಳು. ಸೊ ರಾಜ್ಯದ ಒಂದು ಹಳ್ಳಿಗಳ ಅಭಿವೃದ್ಧಿಯ ಜವಾಬ್ದಾರಿ ಹೊರತಕ್ಕಂತಹ ಅತ್ಯಂತ ಪ್ರತಿಷ್ಠಿತ ಹುದ್ದೆ ಗ್ರಾಮ ಪಂಚಾಯಿತಿ ಅಧಿಕಾರಿ ಅಥವಾ PDO. So PDO ಆಗ್ತಕ್ಕಂತಹ ನಿಮ್ಮ ಕನಸು ನನಸಾಗ್ತಕ್ಕಂತಹ ಸಮಯ ಹತ್ರ ಬಂದಿದೆ ಅಂತಲೇ ಹೇಳ್ಬೋದು. ಎಸ್, ಬೆಳಗಾವಿ ಅಧಿವೇಶನದಲ್ಲಿ ಸ್ವತಃ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ಈ ಬಗ್ಗೆ ಒಂದು ಅಧಿಕೃತ ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ 994 ಹೊಸ ಹುದ್ದೆಗಳ ಒಂದು ನೇಮಕಾತಿಗೆ ಗ್ರೀನ್ ಸಿಗ್ನಲನ್ನು ನೀಡಿರುವಂಥದ್ದು. ಸೊ 994 ಹುದ್ದೆಗಳ ನೇಮಕಾತಿಗೆ ಕರ್ನಾಟಕ ಸರ್ಕಾರ ಅನುಮೋದನೆಯನ್ನು ನೀಡಿರೋದು. ಸೊ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಇದನ್ನು ಖಚಿತಪಡಿಸಿದ್ದಾರೆ. ಸೊ ಎಷ್ಟು ಹುದ್ದೆಗಳಿದ್ದಾವೆ, ಹಾಗೆಯೇ ಏನು ಯಾರೆಲ್ಲ ಅರ್ಹರು ಬರೆಯೋದಕ್ಕೆ ಅನ್ನೋದನ್ನು ಇಲ್ಲಿ ನೋಡೋದಾದರೆ, ಯಾರೆಲ್ಲ ಅರ್ಹರು ಹಾಗಾದರೆ ಈ ಒಂದು ಹುದ್ದೆನ ಪಡ್ಕೋಬೇಕು ಅಂತಂದರೆ ಕ್ವಾಲಿಫಿಕೇಷನ್ ಏನಿರ್ಬೋದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು. ಈ ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೆ, ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಯಾವುದೇ ವಿಷಯದಲ್ಲಿ ಪದವಿಯನ್ನು ಪಡೆದಿರಬೇಕು, ಅಂದರೆ ಯಾವುದೇ ಒಂದು ಡಿಗ್ರಿ ಆಗಿರಬೇಕು ನಿಮ್ಮದು, ಆಯಿತಾ? BA, BCom, BSc, BCA, BBM, any degree, ಯಾವುದಾದ್ರೂ ಒಂದು ಡಿಗ್ರಿ ಆಗಿತ್ತು ಅಂತಂದರೆ ನೀವು ಈ ಒಂದು PDO ಅಥವಾ ಗ್ರಾಮ ಪಂಚಾಯಿತಿ ಅಧಿಕಾರಿ ಹುದ್ದೆಗೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಆ್ಯಂಡ್ ಎಷ್ಟು ವಯೋಮಿತಿ ಇರಬೇಕು ಅಂತಂದರೆ ಕನಿಷ್ಠ 18 ವರ್ಷ, ಸಾಮಾನ್ಯ ವರ್ಗಕ್ಕೆ ಗರಿಷ್ಠ 35 ವರ್ಷ ವಯೋಮಿತಿ ಇರಬೇಕಾಗುತ್ತೆ. ಸೊ ಮೀಸಲಾತಿ ಅಭ್ಯರ್ಥಿಗಳಿಗೆ ರಿಲ್ಯಾಕ್ಸೇಷನ್ ಇರುತ್ತೆ. ಸೊ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಸೊ ಕನಿಷ್ಠ ವಯಸ್ಸು ಬಂದ್ಬಿಟ್ಟು 18 ವರ್ಷ ಇರುತ್ತೆ. ಸೊ ಗರಿಷ್ಠ ಬಂದ್ಬಿಟ್ಟು 35 ವರ್ಷಗಳು ಇರುವಂಥದ್ದು. ಆ್ಯಂಡ್ ಎಕ್ಸಾಮ್ ಪ್ಯಾಟ್ರನ್ ಹೇಗಿರುತ್ತೆ? ಆಬ್ವಿಯಸ್ಲಿ ಇಲ್ಲಿ ಎರಡು ಪೇಪರ್ ಇರುತ್ತೆ, paper 1 and paper 2. So paper 1 ಬಂದು ಎಲ್ರಿಗೂ ಸೇಮು, ಆ್ಯಂಡ್ ಪೇಪರ್ 2 ಬಂದು ಎಲ್ರಿಗೂ ಸೇಮ್. ಆ್ಯಂಡ್ ಇದರ ಜೊತೆಗೆ ಕಡ್ಡಾಯ ಕನ್ನಡ ಎಕ್ಸಾಮ್ನ ಬರೀಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಕಡ್ಡಾಯ ಕನ್ನಡ ಎಕ್ಸಾಮ್ನ ಬರೆದು ಪಾಸ್ ಆಗಿರ್ತೀರಿ. ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಏನು PDO ಆಗಿರ್ಬೋದು, ಏನು 2024ರಲ್ಲಿ ಎಕ್ಸಾಮ್ಗಳಾದವು, ಅದರಲ್ಲೇ ಬಹಳಷ್ಟು ಜನ ಕಡ್ಡಾಯ ಕನ್ನಡ ಎಕ್ಸಾಮ್ನ ಪಾಸ್ ಮಾಡ್ಕೊಂಡಿರ್ತೀರ. ಸೊ ಈ ಕಡ್ಡಾಯ ಕನ್ನಡ ಎಕ್ಸಾಮ್ನ ಪಾಸ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಪೇಪರ್ 1 ಆ್ಯಂಡ್ ಪೇಪರ್ 2 ಬರೆಯೋಕ್ಕೆ ಅವಕಾಶ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಹುದ್ದೆಗಳ ಹಂಚಿಕೆ ಮತ್ತು ಪರೀಕ್ಷೆಯ ಬಗ್ಗೆ ಮಾಹಿತಿ ಅಂತ ಬಂದಾಗ, ಓವರಾಲ್ ಇಡೀ ಕರ್ನಾಟಕದಲ್ಲಿ 994 ಹುದ್ದೆಗಳು ಇರುವಂಥದ್ದು. ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಿರುವಂಥದ್ದು. ಸೊ ಈ ಒಂದು ಎಕ್ಸಾಮ್ನ ನೀವು ಬರಿಬೇಕು. ಹಾಗೆಯೇ ಇನ್ನೊಂದು 2-3 ತಿಂಗಳಲ್ಲಿ ನೋಟಿಫಿಕೇಷನ್ ಆಗತ್ತೆ. ಸೊ ಹೇಗೆ ಓದೋದು ಅಂತಂದರೆ, ಇವಾಗಿಂದಲೇ ನೀವು ಓದೋದಕ್ಕೆ ತಯಾರಿನ ಆರಂಭ ಮಾಡಬೇಕಾಗತ್ತೆ. ಸೊ ಅಧಿಸೂಚನೆ ಆಗಲಿ ಅಂತ ಕಾಯ್ತಾ ಕೂತ್ಕೋಬೇಡಿ, ಯಾಕಂದರೆ ಸ್ಪರ್ಧೆ ಬಹಳ ಬಹಳನೇ ತೀವ್ರವಾಗಿರುತ್ತೆ. ಹಾಗಾಗಿ ಸೊ ಅಧಿಸೂಚನೆ ಇನ್ನೇನು 2-3 ತಿಂಗಳಲ್ಲಿ ಅಧಿಸೂಚನೆ ಪ್ರಕಟವಾಗ್ತಕ್ಕಂತಹ ಒಂದು ನಿರೀಕ್ಷೆ ಇದೆ ಅಂತ ಹೇಳ್ಬೋದು. ಸೊ ಅತಿ ಹೆಚ್ಚು ಹುದ್ದೆಗಳು ಎಲ್ಲಿದೆ ಅಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 75, ದಾವಣಗೆರೆ ಜಿಲ್ಲೆಯಲ್ಲಿ 72, ಕಲಬುರಗಿಯಲ್ಲಿ 72. ಉಳಿದಂತೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟಿದೆ ಅಂತ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ಹುದ್ದೆನ ತಗೊಳ್ಳೋದಕ್ಕೆ ನೀವು ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಅಥವಾ ಸ್ಪೆಷಲ್ ಕೋರ್ಸ್ ಮಾಡಬೇಕು ಅಂತ ಏನೂ ಇಲ್ಲ. ಆಗಲೇ ಹೇಳ್ದಂಗೆ ಎನಿ ಡಿಗ್ರಿನೂ ಮುಗಿಸಿದ್ರು ಕೂಡ ನೀವು ಧೈರ್ಯವಾಗಿ ಅರ್ಜಿಯನ್ನು ಹಾಕ್ಬೋದು. ಸೊ ಭಾಷೆ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಸ್ಪಷ್ಟವಾಗಿ ಬರಬೇಕು. ಸೊ ಇದೇ ಒಂದು ಕಾರಣದಿಂದ ನಿಮಗೆ ಕಡ್ಡಾಯ ಕನ್ನಡ ಅಂತ ಒಂದು ಎಕ್ಸಾಮ್ನ ಮಾಡುವಂಥದ್ದು, ಓಕೆನಾ? ಸೊ ಇಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಜಿಲ್ಲೆ, ಯಾವ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ. ಸೊ ಉತ್ತರ ಕನ್ನಡ, ಕಲಬುರಗಿ ಮತ್ತು ದಾವಣಗೆರೆಯಲ್ಲಿ ಹೇಳಿದೆ 75, 72, 68 ಅಂತ. ನೆಕ್ಸ್ಟ್ ಬೆಂಗಳೂರು ನಗರ ಅಂತ ಬಂದಾಗ ಅಲ್ಲಿ 67 ಇದೆ, ವಿಜಯಪುರ 60, ಚಿಕ್ಕಮಗಳೂರು 55 ಹುದ್ದೆಗಳು, ಹಾವೇರಿಯಲ್ಲಿ 53, ತುಮಕೂರಿನಲ್ಲಿ 49, ಹಾಸನ 48, ವಿಜಯನಗರ 47, ರಾಯಚೂರು 45, ಕೋಲಾರದಲ್ಲಿ 43 ಹುದ್ದೆಗಳಿರುವಂಥದ್ದು. ಸೊ ಈ ರೀತಿ ಮಂಡ್ಯ 33 ಹುದ್ದೆಗಳಿದೆ, ಬೆಂಗಳೂರು ಗ್ರಾಮಾಂತರ 29. ಸೊ ಯಾರ್ಯಾರು ಮೈಸೂರು, ಕೊಡಗು, ಏನು ಮೈಸೂರು ಮತ್ತು ಬಾಗಲಕೋಟೆಗೆ ಹಾಕಬೇಕಂದ್ರೆ ಕೇವಲ ಒಂದೊಂದೇ ಹುದ್ದೆಗಳಿರುವಂಥದ್ದು ಮೈಸೂರು ಮತ್ತು ಬಾಗಲಕೋಟೆ. ಸೊ ಬೆಂಗಳೂರಿನಲ್ಲಿ ಚೆನ್ನಾಗಿದೆ, 29 ಹುದ್ದೆಗಳಿರುವಂಥದ್ದು. ಹಾವೇರಿ, ಚಿಕ್ಕಮಗಳೂರಲ್ಲೆಲ್ಲ ಜಾಸ್ತಿ ಇದೆ. ಆ್ಯಂಡ್ ಹೈಯೆಸ್ಟ್ ಅಂತ ಬಂದಾಗ ಆಗಲೇ ಹೇಳ್ದಂಗೆ ಉತ್ತರ ಕನ್ನಡ ಮತ್ತು ದಾವಣಗೆರೆ, ಕಲಬುರಗಿಯಲ್ಲಿ 68 ಇರುವಂಥದ್ದು. ಸೊ ಓವರಾಲ್ ಎಷ್ಟು ಅಂತ ಹೇಳಿದ್ರೆ 994 ಹುದ್ದೆಗಳು ಇರೋವಂಥದ್ದು. ಆ್ಯಂಡ್ ಇಲ್ಲಿ ಪ್ಯಾಟ್ರನ್, ಎಕ್ಸಾಮ್ ಪ್ಯಾಟ್ರನ್ ಯಾವ ರೀತಿ ಆಯ್ಕೆ ಇರುತ್ತೆ ಅಂದರೆ, ಈ ಒಂದು ಹುದ್ದೆ KPSC ಮುಖಾಂತರ ನಡೆಯುವಂಥದ್ದು. ಸೊ KPSC ಮುಖಾಂತರ ಸ್ಪರ್ಧಾತ್ಮಕ ಪರೀಕ್ಷೆ ಮಾಡ್ತಾರೆ. So paper 1 and paper 2. So paper 1 ಬಂದು ಜನರಲ್ ನಾಲೆಡ್ಜ್. ಇಲ್ಲಿ ಎಲ್ಲ ರೀತಿ history, economics, political science, mental abilities, ಆಮೇಲೆ ಸೈನ್ಸ್ ಬಗ್ಗೆ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಬಗ್ಗೆ ಆಗಿರ್ಬೋದು. ಸೊ ಇದೆಲ್ಲ ಇರುತ್ತೆ. ಆ್ಯಂಡ್ ಪೇಪರ್ 2 ಬಂದು ಕಮ್ಯುನಿಕೇಷನ್ ಪೇಪರ್ ಆಗಿರುತ್ತೆ. ಕಮ್ಯುನಿಕೇಷನ್ ಪೇಪರ್ ಅಂತಂದರೆ ಏನಿರುತ್ತೆ ಅದರಲ್ಲಿ? ಕನ್ನಡ ಇರುತ್ತೆ, ಸಾಮಾನ್ಯ ಕನ್ನಡ ಇರುತ್ತೆ, ಸಾಮಾನ್ಯ ಇಂಗ್ಲೀಷ್ ಇರುತ್ತೆ, ಮತ್ತು ಕಂಪ್ಯೂಟರ್ ನಾಲೆಡ್ಜ್, ಕಂಪ್ಯೂಟರ್ ಸಾಕ್ಷರತೆಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಸೊ ಇದಿಷ್ಟು ಎರಡೇ ಪೇಪರ್ಸ್ ನಿಮಗೆ ಇರೋ ಅಂಥದ್ದು. ಸೊ ನೋಟಿಫಿಕೇಷನ್ ಬಂದಮೇಲೆ ಓದೋಣ ಅಂತ ದಯವಿಟ್ಟು ಕಾಯಬೇಡಿ. ಲಕ್ಷಾಂತರ ಜನ ಈ ಒಂದು ಹುದ್ದೆಗೆ ಕಾಯ್ತಾ ಇದ್ದಾರೆ. ಇರೋ ಪೋಸ್ಟ್ 994 ಆಗಿರ್ಬೋದು, ಹತ್ತತ್ರ 1000 ಪೋಸ್ಟ್ ಅಂತ ಅನ್ಕೊಳ್ಳಿ, ರೌಂಡ್ ಫಿಗರ್. ಸೊ ಈ ಒಂದು 1000 ಪೋಸ್ಟ್ಗೆ, ಈ ಒಂದು 900 ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕೋರ್ ಸಂಖ್ಯೆ ಎಷ್ಟಿರುತ್ತೆ ಅಂತ ಹೇಳಿದ್ರೆ 1ರಿಂದ 2 ಲಕ್ಷ ಇರುತ್ತೆ. ಸೊ ನೋಡಿ, ಲಕ್ಷಾಂತರ ಅಪ್ಲಿಕೇಶನ್ನು 1000 ಪೋಸ್ಟ್ಗೆ ಇರುತ್ತೆ ಅಂತಂದರೆ ಕಾಂಪಿಟೇಷನ್ ಲೆವೆಲ್ ಹೇಗಿರುತ್ತೆ ಅಂತ.
ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಷಯದ ಮೇಲೆ ನಿಮಗೆ ಕಂಪ್ಲೀಟಾಗಿ ಹಿಡ್ತಾ ಇರಬೇಕಾಗತ್ತೆ. ಪಂಚಾಯತ್ ರಾಜ್ ಕಾಯ್ದೆಗಳನ್ನ ನೀವು ಇವಾಗಿಂದನೇ ಓದೋದಕ್ಕೆ ಶುರು ಮಾಡಿ. ಯಾರಿಗೆ ಯಾವ ಕಷ್ಟ, ಏನು ಮೆಂಟಲ್ ಎಬಿಲಿಟಿ ಕಷ್ಟ ಇರುತ್ತೆ ತುಂಬ ಜನಕ್ಕೆ, ಆ್ಯಂಡ್ ಕರೆಂಟ್ ಅಫೇರ್ಸ್ಗಳ ಬಗ್ಗೆ ನೋಡ್ಕೋಬೇಕಾಗತ್ತೆ. ಸೊ ಹಾಗಾಗಿ 2026 ಅನ್ನೋದು ನಿಮ್ಮ ಒಂದು ಕನಸಿನ ಹುದ್ದೆಯನ್ನು ಪಡಿತಕ್ಕಂತಹ ಒಂದು ವರ್ಷ ಆಗಿರಬೇಕು. ಅದು ಟೀಚಿಂಗ್ ಫೀಲ್ಡ್ ಅಂತ ಬಂದಾಗ ಕೆಲವರಿಗೆ ನಾನು ಟೀಚರ್ ಆಗಬೇಕು ಅಥವಾ ಲೆಕ್ಚರರ್ ಆಗಬೇಕು ಅಂತ ಇರುತ್ತೆ. ಸೊ ಬಹಳಷ್ಟು ಹುದ್ದೆಗಳ ಅಧಿಸೂಚನೆಗಳು ಈ ವರ್ಷದಲ್ಲಿ ಆಗುತ್ತೆ. ಸೊ ಕೆಲವೊಂದಷ್ಟು ಜನ ಇದ್ದಾರೆ, ಯಾವುದೇ ಕಾರಣಕ್ಕೂ ಆಗಲ್ಲ, ಮುಂದಿನ ವರ್ಷ ಆಗುತ್ತೆ, ಮುಂದಿನ ವರ್ಷ ಆಗುತ್ತೆ ಅಂತ ಸ್ಪರ್ಧಾರ್ಥಿಗಳ ದಾರಿಯನ್ನು ತಪ್ಪಿಸ್ತಾರೆ. ಬಹಳಷ್ಟು ಕಮೆಂಟ್ಸ್ಗಳನ್ನು ಕೂಡ ನಾನು ನೋಡಿದ್ದೀನಿ. ಅಂತಹ ಕಮೆಂಟ್ಸ್ಗಳಿಗೆ ಯಾರೂ ತಲೆ ಕೆಡಿಸ್ಕೋಬೇಡಿ. ಫೈನ್, ಆಯಿತು, ಮುಂದಿನ ವರ್ಷನೇ ಆಗಲಿ, ಬಟ್ ನಿಮ್ಮ ತಯಾರಿ ಈಗಲಿಂದನೇ ಇರಬೇಕಲ್ವಾ? ಸೊ ಅಕಸ್ಮಾತ್ ಇವಾಗ 2 ತಿಂಗಳು ಬಿಟ್ಟೇನೆ ನೋಟಿಫಿಕೇಶನ್ ಆದರೂ ಕೂಡ ಬಹಳಷ್ಟು ಬಹಳಷ್ಟು ಓದೋದಿರುತ್ತೆ. ನಮಗೆ ಕೇವಲ ಒಂದು ಎರಡು ಸಬ್ಜೆಕ್ಟ್ ಅಲ್ಲ ಫೋಕಸ್ ಮಾಡೋದಕ್ಕೆ, ಬಹಳಷ್ಟು ಸಬ್ಜೆಕ್ಟ್ ಇದೆ. ಇಂಗ್ಲೀಷು, ಕನ್ನಡ, ಸೋಷಿಯಲ್ ಸ್ಟಡೀಸು, ಜೊತೆಗೆ ಸೈಕಾಲಜಿ. ನಾನು ಇದು ಹೈಸ್ಕೂಲ್ ಟೀಚರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ, ಟೀಚರ್ಸ್ ರಿಕ್ರೂಟ್ಮೆಂಟ್ ಬಗ್ಗೆ. ಅದರ ಜೊತೆಗೆ ಮೆಂಟಲ್ ಎಬಿಲಿಟಿ ಇರುತ್ತೆ, ಕಂಪ್ಯೂಟರ್ ಸೈನ್ಸ್ ಇರುತ್ತೆ, ಬಹಳಷ್ಟು ಇರುತ್ತೆ ಓದ್ಕೊಳ್ಳೋ ಅಂಥದ್ದು. ಸೊ ಹಾಗಾಗಿ ಕರೆಂಟ್ ಅಫೇರ್ಸ್ ಇರುತ್ತೆ. ಎಲ್ಲವನ್ನ ಕೂಡ ನಾವು ವಿಚಾರಗಳನ್ನ ಕಲೆಕ್ಟ್ ಮಾಡಿಕೊಂಡು ಯಾವಾಗ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅಲ್ಲಿ ತನಕನೂ ಕೂಡ ಏನೇನು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ವಿಚಾರಗಳನ್ನ ಕಲೆಕ್ಟ್ ಮಾಡ್ಕೊಂಡು ಓದಬೇಕಾಗತ್ತೆ. ಅದಕ್ಕೋಸ್ಕರ ಯಾರದೇ ಒಂದು ಕಮೆಂಟ್ಗಳಿಗಾಗಲಿ ಅಥವಾ ಯಾರದೇ ಒಂದು ನೆಗೆಟಿವ್ ಮಾತುಗಳಿಗಾಗಲಿ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಂದು ಹುದ್ದೆನ ನೀವು ಪಡ್ಕೋಬೇಕು ಅಂತಂದರೆ ನೀವು ಇವಾಗಲಿಂದನೇ, ಈ ಕ್ಷಣದಿಂದನೇ ತಯಾರಿನ ಆರಂಭ ಮಾಡಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.